ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
ಕಬ್ಬು ಮುರಿಯಾಕ ಅವಸರ ಮಾಡಬೇಡ್ರಿ. ಯಾಕೆ ಮಾಡಬೇಡ್ರಿ ಅಂತಂದ್ರ ಕಬ್ಬ ಈ ವರ್ಷ ಒಂದೊಂದು ಮಳ ಅದಾವ, ಎರಡು ತಿಂಗಳದಾಗ ಫ್ಯಾಕ್ಟ್ರಿನ ಬಂದಕ್ಕಾವ್. ಈಗ ಅವ್ರಿಗೆ ಬುದ್ಧಿ ಕಲ್ಸಾಕ ನಿಮಗೆ ಅವಕಾಶ ಐತಿ. ಇರ್ಲಿ, ಇನ್ನೊಂದು ತಿಂಗಳು ಬಿಟ್ಟು ಮುರಿಯೋಣ. ಆದ್ರೆ ಮೂರ್ ಸಾವಿರದ ಐದ್ನೂರು ರೂಪಾಯಿ ನೀವು ಮಕ್ಕಳ ಫ್ಯಾಕ್ಟ್ರಿ ಕೊಡ್ಲಿಲ್ಲ ಅಂದ್ರೆ ನಾವು ಕಬ್ಬ ಮುರಿಯಂಗಿಲ್ಲ ಅಂತಕ್ಕಂಥ ಗಟ್ಟಿ ನಿರ್ಧಾರಕ್ಕೆ ಬರಬೇಕಾಗ್ತದೆ. ನಿಮಗೆ ಫ್ಯಾಕ್ಟ್ರಿ ಕಟ್ಟಿ ಲಾಸ್ ಆಗೋ ಹಂಗಿದ್ರ, ನಿಮಗೆ ರೈತರಿಗೆ ಮೂರ್ ಸಾವಿರದ ಐದ್ನೂರು ರೂಪಾಯಿ ಬಿಲ್ ಕೊಟ್ಟು ಲಾಸ್ ಆಗೋ ಹಂಗಿದ್ರ ಮತ್ತೊಂದು ಮತ್ತೊಂದು ಹೊಸ ಹೊಸ ಫ್ಯಾಕ್ಟ್ರಿ ಯಾಕೆ ಕಟ್ಟಾತೇರಿ ಅಂತೇಳಿ ರೈತರ ಪ್ರಶ್ನೆ ಇದು. ಯಾವ ರೈತರ ಫ್ಯಾಕ್ಟ್ರಿನೂ ಇಲ್ಲ.
ಎಲ್ಲಾ ಕಬ್ಬು ಬೆಳೆಗಾರರು ಜಿಲ್ಲೆಯೊಳಗೆ ಎಲ್ಲಾ ಕಬ್ಬು ಬೆಳೆಗಾರರು ಅವ್ರ ಬೆಂಬಲವಾಗಿ ನಿಲ್ತಾವ ಅಂತೇಳಿ ಎಲ್ಲರೂ ಒಮ್ಮೆ ಊಹಿಕೊಂಡು ಬರ್ರಿ. ಪಕ್ಷಾತೀತವಾಗಿ ಅವ್ರಿಗೆ ಬೆಂಬಲ ಕೊಡೋಣ. ಅವ್ರು ಏನ್ ಹಿರಿಯರು ಏನ್ ತೋತಾರ ಇವತ್ತ ಅವ್ರ ಪಕ್ಷಾತೀತವಾಗಿ ಬೆಂಬಲ ಕೊಡೋಣ.
ಇವತ್ತು ಏನು ಈ ಬಡಸ್ ಕ್ರಾಸಿನಲ್ಲಿ ಒಂದು ಕರ್ನಾಟಕ ರಾಜ್ಯ ರೈತ ಸಂಘಗಳು ಹಾಗೂ ವಿವಿಧ ಪ್ರಗತಿಪರ ಎಲ್ಲ ರೈತ ರೈತ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು, ದಲಿತ ಸಂಘಟನೆಗಳು ಈ ಒಂದು ಹೋರಾಟಕ್ಕೆ ಬೆಂಬಲ ಕೊಟ್ಟ ಇವತ್ತೇನಿಲ್ಲ ಒಂದು ಬಂದ್ ಕರೆ ನೀಡಿದಿರಲ್ಲ, ಇದು ನಮ್ಮ ಎಲ್ಲ ರೈತ ಸಂಘದವ್ರನ್ನ ಮತ್ತು ರೈತರನ್ನ ಒಂದು ಬೆಂಬಲ ಕೊಡುವಂತದ್ದು ಮಾಡಿದ್ರಲ್ಲ, ಇದಕ್ಕೆ ನನ್ನ ಬಹಳ ಬಹಳ ಅಂದ್ರೆ ಬಹಳ ಆನಂದ ಪಡ್ತೇನೆ ನಾನು. ಯಾಕಪ್ಪ ಅಂತಂದ್ರೆ ನಾನು ಎರಡು ದಿನ ಗುರ್ಲಾಪುರ ಕ್ರಾಸಿಗೆ ಹೋರಾಟಕ್ಕೆ ಹೋದ್ವಿ ನಾವು. ಆ ಹೋರಾಟದ ಕಿಚ್ಚು ಹೆಂಗಿತ್ತಪ್ಪ ಅಂತಂದ್ರ, ರೈತರನ್ನ ಕೆಣಕಿದ್ರ ಏನ ಎಂಬತ್ತನೇ ದಶಕದಾಗ ನರಗುಂದ ನವಲಗುಂದ ಬಂಡಾಯ ಕಾಸ ಗುಂಡೂರಾಯರ ಸರ್ಕಾರ ಹೆಂಗ ಉಳ್ಳಿ ಹೋದ್ಲ, ಹಂಗ ಈಗ ಈ ಸಿದ್ದರಾಮಯ್ಯನ ಸರ್ಕಾರ ಉಳ್ಳಿ ಹೋಗಾಕ ಬಂದದಂತ ಹೇಳಕ್ ಇಷ್ಟಪಡ್ತೇನೆ ನಾನು. ಈ ಸಿದ್ದರಾಮಯ್ಯನ ಸರ್ಕಾರ ಉಳಿಯಾಕ ಬಂದಿಲ್ಲ ಇವತ್ತ, ಇದು ಕೋಣಿನ ಚರ್ಮದ ಸರ್ಕಾರ ಅಂತ ಹೇಳಕ್ ಇಷ್ಟಪಡ್ತೇನೆ ನಾನು ಇವತ್ತು. ಒಬ್ಬರ ಯಾರ ನೋಡ, ಇನ್ನೊಂದು ವಿಚಾರ ಹೇಳ್ತೀನಿ, ಎಲ್ಲಾ ಈ ನೀಚ ರಾಜಕಾರಣಿಗಳು ಎಲ್ಲ ಫ್ಯಾಕ್ಟ್ರಿಗಳು ಒಬ್ಬರ ಇವತ್ತಿನವರೆಗೆ ಯಾರು ಬಂದ ಕಾಸ ಮಾಧ್ಯಮದ ಮುಂದೆ ಬಂದು ನಿಂತ ಇವತ್ತು ಒಬ್ಬರ ಎನಿ ಒಬ್ಬರ ಸಿಂಗಲ್ ಪರ್ಸನ್ ಯಾವರ ಒಬ್ಬ ಅಧಿಕಾರಿ ಬಂದು ಇವತ್ತ ನಮಗ ಬಂದು ಹೇಳತ್ತಾರೇನೆ ಇಷ್ಟು ನಾವು ದುಡ್ಡು ಕೊಡ್ತೇವೆ, ಇಷ್ಟು ದುಡ್ಡು ಕೊಡ್ತೇವೆ ಅಂತ ಒಬ್ಬರ ಹೇಳ್ತಾರನೆ. ಯಾಕೆ ಹೇಳುದಿಲ್ಲ ಅವ್ರ? ಇಷ್ಟು ದಿನ ತಿಂದು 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 ತೇಗಿ ಬಿಟ್ಟಿದ್ದಾರೆ ಇವತ್ತು ಅವ್ರು. ಬಂದು ಈ ವೇದಿಕೆ ಮೇಲೆ ನಿಂತು ನಾನ ಮೂರು ಸಾವಿರದ ಐದ್ನೂರು ರೂಪಾಯಿ ಕೊಡ್ತೇನೆ ಅಂತ ಘೋಷಣೆ ಮಾಡುವ, ಇಲ್ಲಿ ನಿನಗೆ ಮಾಲಿ ಹಾಕಿ ನೀನು ಮೆರವಣಿಗೆ ಮಾಡ್ಕೊಂತ ಫ್ಯಾಕ್ಟ್ರಿ ಮಠ ಕರ್ಕೊಂಡು ಹೋಗ್ತೇವೆ. ಇಲ್ಲಿಂದನ ಮುಗಿಲ, ಇಲ್ಲಿಂದನ ಮುಗಿಲ, ಇದೇ ಕಾಸಿನಾಗಿಂದನ ಅದ್ರ ಒಳಗೆ ದೇವ್ರ ನೀ ಏನ್ರ ಮೇಲೆ ಚಾಲೂ ಮಾಡಿದ್ರೆ ನಿನ್ನ ಮನೆ ಬಾಗಿಲಿಗೆಲ್ಲ ಬಂದು ಕುಂಡಿರ್ತಾವ. ಅಷ್ಟು ತಲೆಗಿಟ್ಕೋ. ಫ್ಯಾಕ್ಟ್ರಿ ನಮ್ಮದ ಸುಡುದಿಲ್ಲ ನಾವು ಅದನ್ನ. ನಮ್ಮ ಫ್ಯಾಕ್ಟ್ರಿ ನಾವ್ಯಾಕೆ ಸುಟ್ಕೊಳ್ಳೋಣ? ನಿನ್ನ ಮನೆಗೆ ಬೆಂಕಿ ಸುಡ್ತಾವ ನೋಡು.
ನಮ್ಮ ಫ್ಯಾಕ್ಟ್ರಿ ಅದ, ನಮ್ಮ ಫ್ಯಾಕ್ಟ್ರಿ ನಾವೇನ್ ಮಾಡುದಿಲ್ಲ. ನೀ ಏನ್ರ ಮುಂಡೋರ್ತನ ಮಾಡಿದ್ರ ದಯವಿಟ್ಟು ಇಲ್ಲಿ ಬಾ, ಎಷ್ಟು ಕೊಡ್ತಾನೆ ಅನ್ನೋದು ಘೋಷಣೆ ಮಾಡು, ಮಾಡಿ ಕಾಸು ಮುಂದೆ ಫ್ಯಾಕ್ಟ್ರಿ ಚಾಲು ಮಾಡುವಂತ ಕೆಲಸ ಮಾಡು.
ಹೋರಾಟದೊಳಗೆ ಭಾಗವಹಿಸಿದ್ದಕ್ಕೆ ಮೊದಲ ನಾನು ತಮಗೆಲ್ಲ ಅಭಿನಂದನೆ ಸಲ್ಲಿಸ್ತೀನಿ. ಈಗ ನಾವು ನೀವು ಯೋಗ್ಯವಾದ ದರ ಕೇಳತ್ತೋ, ನಾವೇನೇನು ಭಾಳ ಹೆಚ್ಚು ಕೇಳತ್ತಿಲ್ಲ ಅವ್ರ ಕಡೆ. ಹೋದ ವರ್ಷ ಮೂವತ್ತೆರಡು ನೂರು ರೂಪಾಯಿ ಸಕ್ಕರೆ ಇತ್ತು, ಮೂರು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ. ಅದು ಕೂಡ ಮೂರು ಸಾವಿರ ರೂಪಾಯಿ ಕೊಡ್ಬೇಕಾದ್ರೆ ಈ ಮಲಪ್ರಭಾ ಸಕ್ಕರೆ ಕಾರ್ಖಾನೆ ಒಳಗೆ ನಾವು ಜೋರಾವರಿಂದ ಮೂರು ಸಾವಿರ ಕೊಡ್ಬೇಕು, ಇಪ್ಪತ್ತೆಂಟುನೂರು ಕೊಡಂತ ಹೇಳಿದ್ರಂತ ಅವ್ರಿಗೆ ಮ್ಯಾಲಿನವ್ರು, ಅಂದ್ರೆ ಎಲ್ಲ ಸಕ್ಕರೆ ಫ್ಯಾಕ್ಟ್ರಿ ಅವರೆಲ್ಲರೂ ಮೂರ್ ಸಾವಿರ ಕೊಟ್ರನ್ನ ರೈತರು ಕಬ್ಬು ಹಚ್ತಾರಿಲ್ಲ ಅಂತೇಳಿ ಜೋರಾವರಿ ಮೂರ್ ಸಾವಿರ ಕೊಟ್ಟ ಮೇಲೆ ಖಾಸಗಿ ಕಾರ್ಖಾನೆ ಅವ್ರು ಎಮ್ ಎಮ್ ಡಿನ ಕರೆದು ಬೈದಿದ್ರಂತ, ನಿನ್ಗೆ ಯಾವ ಎಷ್ಟು ಮಾಡಂದ್ರ ಅಂತೇಳಿ. ಅಂದ್ರೆ ಅವ್ರು ಖಾಸಗಿ ಕಾರ್ಖಾನೆ ಅವ್ರು ಒಂದು ಏನ್ ನಿರ್ಧಾರ ಮಾಡ್ತಾರ ಅದೇ ನಿರ್ಧಾರ ಆಗತೈತಿ. ಅದಕ್ಕ ಈಗ ಈಗ ಮೂವತ್ ಮೂವತ್ತೊಂಬತ್ ನೂರು ರೂಪಾಯಿ ಸಕ್ಕರೆ ಮಾರತೈತಿ, ನಾವು ಕೇಳತ್ತವ ಮೂರುವರೆ ಸಾವಿರ ರೂಪಾಯಿ. ನಮ್ದೇನ್ ತಪ್ಪೈತಿ? ಸಕ್ಕರೆ ರೇಟ್ ಕಡಿಮೆ ಇತ್ತು, ನಾವು ರೇಟ್ ರೇಟ್ ಹೆಚ್ಚು ಕೇಳ್ತಾವ ಅಂದ್ರೆ ಮಾತು ಬೇರೆ. ಹೋದ ವರ್ಷ ಮೂವತ್ತೆರಡು ನೂರು ಇತ್ತು, ಈಗ ಮೂವತ್ತೊಂಬತ್ತು ನೂರು ಅಂದ್ರೆ ಏಳ್ನೂರು ರೂಪಾಯಿ ಹೆಚ್ಚಾಗೈತೆ ಅವ್ರಿಗೆ. ನಾವು ಕೇಳತ್ತವ ನಾಲ್ಕುನೂರು ಐದ್ನೂರು ರೂಪಾಯಿ ಹೆಚ್ಚು ಕೇಳತ್ತವ. ಅದಕ್ಕ ಇನ್ನ ಉಪ ಉತ್ಪನ್ನಗಳು ಬಹಳ ದೊಡ್ಡದ ಒಂದು ಲಿಸ್ಟ್ ಐತದ, ಇವ್ರಿಗೆ ಎಷ್ಟೆಷ್ಟು ಲಾಭಗಳು ಬರ್ತಾವ ಅನ್ನೋದನ್ನ. ನೂರ ಇಪ್ಪತ್ತು ಕಿಲೋ ಸಕ್ಕರೆ ಎವರೇಜ್ ನೂರ ಇಪ್ಪತ್ತೈದು ಕಿಲೋ ಸಕ್ಕರೆ ಬರ್ತೈತೆ ಅವ್ರಿಗೆ ಒಂದು ಕ್ವಿಂಟಲ್ಕ, ಒಂದು ಒಂದು ಟನ್ನಿಗೆ. ಎರಡು ಸಾವಿರ ರೂಪಾಯಿ ಬೇಡಿಕೆ ಇಟ್ಟಿದ್ದ ನಾವು ಎಂಟು ಸಾವಿರ ರೂಪಾಯಿ ಅವ್ರಿಗೆ ಇದು ಹೋಗ್ತೈತಿ, ಏಳರಿಂದ ಎಂಟು ಸಾವಿರ ರೂಪಾಯಿ ಟ್ಯಾಕ್ಸ್ ಹೋಗ್ತೈತಿ. ಅದ್ರ ನಮಗೆ ಎರಡು ಸಾವಿರ ಕೊಡ್ರಿ ನೀವು, ಯಾರು ಸರ್ಕಾರ. ಅದಕ್ಕೆ ಅವ್ರು ಎಷ್ಟು ಕೊಡ್ತಾರೋ ಮಾಡೋದು ಮಾಡೋದು, ನಾವು ಹೋರಾಟ ಬಿಡೋದು ಬೇಡ. ಈಗ ಒಂದು ಮೂವತ್ತೈದು ನೂರು ಮಾಡ್ಕೊಂಡು ಮುಂದಿನ ಹೋರಾಟ ಅಂದ್ರೆ ನಮ್ದು ಎರಡು ಸಾವಿರ ಬೇಡಿಕೆ ಸರ್ಕಾರದಿಂದ ಅಂದಾಗ ನಮ್ಮ ರೈತ ಉದ್ಧಾರ ಆಗ್ತಾನೋ. ಯಾಕಂದ್ರೆ ಇನ್ನೂ ಮಟ್ಟ ಮನೆ ಮ್ಯಾಗಿನ ಹಂಚುಗಳು ಬದಲು ಮಾಡೋಕ್ಕಾಗುವಂತ ಎಷ್ಟೋ ಮಂದಿ ರೈತರಿಗೆ ಅಂತ ಪರಿಸ್ಥಿತಿ ಒಳಗೆ ನಾವು ಅದಾವು. ಅದಕ್ಕೆ ಈ ಒಂದು ಹೋರಾಟ ಮಾಡೋದಕ್ಕೆ ಎಲ್ಲರೂ ಬಂದದ್ದಕ್ಕೆ ನಿಮಗೆಲ್ಲ ದೊಡ್ಡ ಒಂದು ನಮಸ್ಕಾರಗಳನ್ನು ಹೇಳಿ ನನ್ನ ಎರಡು ಮಾತು ಮುಗಿಸ್ತೇನೆ.
ಐದು ದಿವಸ ಆದ್ ನಾವು ಗುರ್ಲಾಪುರಕ್ಕೆ ಹೊಂಟ ಇವತ್ತಿಗೆ. ಇವತ್ತಿನ ಐದನೇ ಐದನೇ ದಿವಸದ ಹೋರಾಟ. ಐದು ದಿವಸ ಆದ್ ನಾವು ಈಗಲ್ಲೇ ಹೊಂಟ. ನಿಮ್ಗೆ ಯಾಕೆ ತಿಳಿವತ್ತು? ನೀವು ಯಾಕೆ ಕಬ್ಬು ಮುರಿಯತ್ತೀರಿ? ಯಾಕೆ ಕಾರಣಕ್ಕಾಗಿ ಕಬ್ಬು ಮುರಿಯಾಕತ್ತೀರಿ ನೀವು? ಮತ್ತೆ ನಿಮ್ಮಲ್ಲಿ ಒಕ್ಕಟ್ಟು ಏನೈತಿ? ಏನೈತಿ ನಿಮ್ಮಲ್ಲಿ ರೈತರಲ್ಲಿ ಒಕ್ಕಟ್ಟು ಏನೈತಿ ಹೇಳ್ರಿ ನನಗ. ಒಂದು ವೇಳೆ ಒಂದು ವೇಳೆ ನಮ್ಮ ರೇಟ್ ನಿಗದಿತಿ ಮಾಡುವವರಿಗೆ ಯಾರಾದ್ರೂ ರೈತರ ಕಬ್ಬು ಮುರಿದ್ರ ಆ ಗಾಡಿ ಬೆಂಕಿ ಹಚ್ಚೋ ಕಾರ್ಯಕ್ರಮ ಮಾಡ್ತೇವೆ. ಇದೊಂದು ಮಾತ್ರ ನೆನಪಿನಾಗ ಇಟ್ಟೋರಿ. ಯಾಕಂದ್ರೆ ನಾವು ಹತ್ತೊಂಬತ್ ನೂರ ಎಂಬತ್ತ ಮೂರರಿಂದ ಹೋರಾಟ ಮಾಡ್ತಾ ಇದ್ದೇವೆ. ಯಾವ ದೊಡ್ಡ ರೈತರು ನಮ್ಗೆ ಬೆಂಬಲ ಕೊಡ್ತಾ ಇಲ್ಲ, ಕೊಟ್ಟಿನೂ ಇಲ್ಲ. ಸಾವಿರ ಎರಡ್ ಸಾವಿರ ಐದ್ನೂರು ಟನ್ ಕಬ್ಬು ತಕ್ಕೊಂತ ರೈತರು ನಮ್ಗೆ ಯಾರು ಬೆಂಬಲ ಕೊಟ್ಟಿಲ್ಲ. ಐವತ್ತು ಇಪ್ಪತ್ತು ಇಪ್ಪತ್ತೈದು ಟನ್ ಕಬ್ಬು ಒಕ್ಕೊಂತ ರೈತರು ನಮ್ಗೆ ಬೆಂಬಲ ಕೊಟ್ಟ ನಮ್ಮನ್ನು ಹೋರಾಟಕ್ಕಾಗಿ ಇಳಿಸಿದಾರ. ಆ ಕಾರಣಕ್ಕಾಗಿ ದಯವಿಟ್ಟು ದೊಡ್ಡ ರೈತರಿಗೂ ಒಂದು ವಿನಯ ಮನವಿ ಮಾಡ್ತೇನೆ. ದಯವಿಟ್ಟು ದೊಡ್ಡ ರೈತರು ಕೂಡ ಇಲ್ಲಿ ಬಂದು ಈ ಹೋರಾಟಕ್ಕೆ ಬೆಂಬಲ ನೀಡಬೇಕಂತೇಳಿ ಅವರಲ್ಲಿ ಬೇಡಿಕೊಳ್ತೇನೆ.